ವೀಕ್ಷಕರೇ ನಮಸ್ಕಾರ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಹೀಗಿರುವಾಗ KicchaSudeep ಅವರು ಯಾವ ಸ್ಪರ್ಧೆಗೆ ಖಡಕ್ ಆಗಿರುವಂತಹ ಕ್ಲಾಸನ್ನ ತೆಗೆದುಕೊಳ್ಬೇಕು, ಯಾರಿಗೆ ಖಡಕ್ ಆಗಿರುವಂತಹ ಕ್ಲಾಸನ್ನ ತೆಗೆದುಕೊಳ್ತಾರೆ, ಈ ವಾರದಲ್ಲಿ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಯಾರು BiggBoss ಮನೆಯಿಂದ ಹೊರಗೆ ಹೋಗ್ತಾರೆ, ಇದೆಲ್ಲದರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ KicchaSudeep ಅವರು ರಜತ್ ಅವ್ರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ಬೇಕು, ಯಾವ ಕಾರಣಕ್ಕೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾರಾಂತ್ಯ ಬಂದ್ರೆ ಹೆಡ್ ಮಾಸ್ಟ್ರು BiggBoss ಮನೆಯ ಎಂಟ್ರಿ ಕೊಡ್ತಾರೆ. ಸೊ ಮಕ್ಕಳೆಲ್ಲ ಸೈಲೆಂಟ್ ಆಗಿ ಕೂತ್ಕೊಳ್ಬೇಕಾಗತ್ತೆ. ಇದೀಗ ರಜತ್ ಅವರು ಮಾಡಿದಂತಹ ಎಡವಟ್ಟುಗಳು ಹೇಳೋದಾಯ್ತು ಅಂದ್ರೆ, ರಜತ್ ಅವರು ಒಳ್ಳೆ ಕ್ಯಾಂಡಿಡೇಟ್, ಮನೋರಂಜನೆಯನ್ನ ನೀಡ್ತಾರೆ, ಸ್ಟ್ರಾಂಗ್ ಕ್ಯಾಂಡಿಡೇಟ್, ಎಲ್ಲ ಒಂದು ಟಾಸ್ಕ್ಗಳನ್ನು ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ, ಹಾಗೆ ಎಲ್ಲ ವೀಕ್ಷಕರು ಹಾಗೆ ಸ್ಪರ್ಧಿಗಳನ್ನ ನಗಿಸ್ತಾರೆ. ಇದೆಲ್ಲ ಒಂದು ಕಡೆ ಆದ್ರೆ ರಜತ್ ಅವರು ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಮಾತನಾಡ್ತಾರೆ, ಹಾಗೆ ಕೈ ಕಾಲನ್ನ ಮುರಿತೀನಿ, ಒಡೆದಾಕ್ ಬಿಡ್ತೀನಿ, ಬಡ್ದಾಕ್ ಬಿಡ್ತೀನಿ ಅಂತ ಹೇಳ್ತಾರೆ. ಸೊ ಇದೆಲ್ಲ ಹೇಳಿದ್ದು ಕೂಡ ಧನರಾಜ್ ಅವ್ರಿಗೆ. ಧನರಾಜ್ ಅವ್ರದ್ದು ಇಲ್ಲಿ ತಪ್ಪಿಲ್ಲ, ಅವರು ಒಳ್ಳೆಯವರು ಅಂತ ನಾನು ಹೇಳ್ತಾ ಇಲ್ಲ. ಧನರಾಜ್ ಅವರು ಕೂಡ ಟ್ರಿಗರ್ ಮಾಡಿದ್ದ ಕಾರಣಕ್ಕಾಗಿ ರಜತ್ ಅವರು ಧನರಾಜ್ ಅವ್ರಿಗೆ ಹೊಡೆಯೋದಕ್ಕೆ ಹೋಗ್ತಾರೆ, ಹಾಗೆ ತಳ್ಳಾಡ್ತಾರೆ. ಅದಾದ ಬಳಿಕ ನಿನಗೆ ಹೊಡೆದೇ ನಾನು ಇಲ್ಲಿಂದ ಹೋಗೋದು ಅಂತ ಹೇಳ್ತಾರೆ. ಒಂದು ಲೆಕ್ಕಾಚಾರದಲ್ಲಿ ಇದು ಥ್ರೆಟ್ ಮಾಡುವ ರೀತಿಯಲ್ಲಿ ಆಗತ್ತೆ. ಈಗಾಗ್ಲೇ ರಂಜಿತ್ ಮತ್ತೆ ಜಗದೀಶ್ ಅವರ ನಡುವೆ ನಡೆದಂತಹ ವಿಚಾರ ಸೇಮ್ ಸಿನಾರಿಯೋ ಇಲ್ಲಿ. ಜಗದೀಶ್ ಅವರು ಟ್ರಿಗರ್ ಮಾಡ್ತಾ ಇದ್ದಂಗೆ ರಜತ್ ಅವರು ಅಲ್ಲ ಸಾರಿ ರಂಜಿತ್ ಅವರು ಬಂದು ಹೊಡೆಯೋ ರೀತಿಯಲ್ಲಿ ಮಾಡ್ತಾರೆ. ಸೊ ಇಲ್ಲೂ ಕೂಡ ಧನರಾಜ್ ಅವರು ಟ್ರಿಗರ್ ಮಾಡ್ತಾ ಇದ್ದಾರೆ, ರಜತ್ ಅವರು ಧನರಾಜ್ ಅವ್ರಿಗೆ ಹೊಡೆಯೋದಕ್ಕೆ ಅಂತೇಳಿ ಹೋಗ್ತಾ ಇದ್ದಾರೆ. ಒಟ್ನಲ್ಲಿ ಕೆಲವು ಅವಾಚ್ಯ ಶಬ್ದದ ಬಳಕೆಯನ್ನ ಮಾಡ್ತಾರೆ. ಸೊ ಕೆಲವು ಸ್ಪರ್ಧಿಗಳಿಗೆ ತೀರಾ ಅಗ್ರೆಸಿವ್ ಆಗಿ ಮಾತನಾಡ್ಸೋದು, ಹಾಗೆ ರೂಡ್ ಆಗಿ ಬಿಹೇವ್ ಮಾಡೋದು, ಮತ್ತೆ ಆ ಅಶ್ಲೀಲ ಪದಗಳನ್ನ ಬಳಸೋದು, ಹೊಡೆದಾಕ್ಬಿಡ್ತೀನಿ ಅನ್ನೋದು, ಮುರಿದಾಕ್ಬಿಡ್ತೀನಿ ಅಂತ ಹೇಳೋದು, ನಿನ್ನನ್ನ ಒಡೆದು ನಾನು ಹೊರಗಡೆ ಹೋಗ್ತೀನಿ ಅನ್ನೋ ಮಾತುಗಳು, ಇದು ಯಾವುದು ಕೂಡ BiggBoss ಮನೆಗೆ ಅದು ಸೂಕ್ತ ಅಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಥ್ರೆಟ್ ಮಾಡ್ತಾ ಇದ್ದಾರೆ, ಸೊ ಅವರ ಒಂದು ಮಾನಸಿಕ ಆಟಕ್ಕೂ ಕೂಡ ಅದು ಕುತ್ತಾಗತ್ತೆ. ಈಗಾಗ್ಲೇ ಟಾಸ್ಕ್ ಅಂತ ಬಂದಾಗ ಸಾಕಷ್ಟು ಬಾರಿ ಅಗ್ರೆಸಿವ್ ಆಗಿ ಆಟವನ್ನ ಆಡಿ ಕೆಲವು ಸ್ಪರ್ಧೆಗಳಿಗೆ ಗಾಯ ಕೂಡ ಮಾಡಿದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಇವ್ರಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಳ್ಬೇಕು. ಇದೆಲ್ಲ ಕಾರಣಕ್ಕೆ ಧನರಾಜ್ ಅವರು ಮಾಡಿದಂತಹ ಎಡವಟ್ಟು ಜೊತೆಗೆ ರಜತ್ ಅವರು ಅದಕ್ಕೆ ಮತ್ತಷ್ಟು ಪುಷ್ಟಿಯನ್ನ ಕೊಟ್ರು ಅಂತ ಅನ್ನಿಸ್ತು. ಸೊ ಇಲ್ಲಿ ಅದನ್ನ ಅಲ್ಲೇ ಚಿವುಟ್ ಹಾಕ್ಬೋದಾಗಿತ್ತು, ಬಟ್ ರಜತ್ ಅವರು ಡ್ರ್ಯಾಗ್ ಮಾಡಿದ್ರು. ಈ ಒಂದು ಕಾರಣಕ್ಕೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನು ತೆಗೆದುಕೊಳ್ಬೇಕು. ಆಮೇಲೆ ನಾನೇ ಇಲ್ಲಿ ಡಾನು, ನಾನೇ ಪುಡಿ ರೌಡಿ ಅನ್ನೋ ರೀತಿಯಲ್ಲೂ ಕೂಡ ಅವರು ವರ್ತನೆಯನ್ನ ಮಾಡ್ತಾರೆ. ಅದನ್ನ ಬದಲಾಯಿಸ್ಕೊಂಡು ಎಲ್ಲಿ ಎಂಟರ್ಟೈನ್ ಕೊಡಕ್ಕಾಗುತ್ತೋ ಆ ಕಡೆ ಎಂಟರ್ಟೈನ್ ಕೊಡ್ಬೇಕಾಗತ್ತೆ. ಎಲ್ಲಿ ಟಾಸ್ಕ್ ಅನ್ನು ಆಡಬೇಕು, ಯಾವಾಗ ಸ್ಪರ್ಧಿಗಳ ಜೊತೆಗೆ ಯಾವ ರೀತಿಯಲ್ಲಿ ಮಾತನಾಡಬೇಕು, ಯಾವ ಪದ ಬಳಕೆಯನ್ನ ಮಾಡಬೇಕು ಅನ್ನೋದನ್ನ ಅವರು ಕಲಿಬೇಕಾಗತ್ತೆ. ಇದು ಕಿಚ್ಚನ ಪಂಚಾಯಿತಿಯಲ್ಲಿ ಖಡಕ್ ಕ್ಲಾಸ್ ಆದ ಬಳಿಕ ಅವರು ಮೇ ಬಿ ಕಲಿಬೋದು ಅಂತ ಭಾವಿಸ್ತೀನಿ. ವೀಕ್ಷಕರೇ, ನಿಮ್ಮ ಪ್ರಕಾರ ನಾನು ಹೇಳಿರುವಂತ ವಿಚಾರದಲ್ಲಿ ರಜತ್ ಅವ್ರದ್ದು ಸರಿ ಇದೆಯಾ ತಪ್ಪಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.